ನನ್ನ ಹೆಸರು ಸುಹಾಸಿನಿ ಎ ಅಯ್ಯರ್ ಅಂತ. ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಅತ್ತೆ ಸೊಸೆ ಅನ್ನೋ ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನೊಂದು ಸಣ್ಣ ಆರ್ಟಿಕಲ್ ಬರ್ತಿದ್ದೆ ಇದ್ರ ಬಗ್ಗೆ, ನನಗೇನು ಅನಿಸುತ್ತೆ ಈ ಸಂಬಂಧದ ಬಗ್ಗೆ ಅಂತ. ನನ್ನ ಮದುವೆ ಆಗಿ 18 ವರ್ಷ ಆಗಿದೆ. ನಾನು ಮದುವೆ ಆಗುವಾಗ ನನಗೆ ಚಿಕ್ಕ ಏಜೇ. ನಾನು ಮದುವೆ ಆಗುವಾಗ ನನಗೆ ನನ್ನ ಭಾವಿ ಗಂಡ ಹೇಗಿರ್ತಾನೆ ಅನ್ನೋ ಒಂದು ಭಯ ಇರಲಿಲ್ಲ. ಆದರೆ ನನ್ನ ಭಾವಿ ಅತ್ತೆ ಹೇಗಿರ್ತಾರೆ ಅನ್ನೋ ಒಂದು ಭಯ ತುಂಬಾ ಇತ್ತು. ಯಾಕಂದರೆ ನಾನು ಅವಾಗ ಮಾಲಾಶ್ರೀ ಅವರ ಫಿಲಮ್ ತುಂಬಾ ನೋಡ್ತಾ ಇದ್ದೆ. ಅದರಲ್ಲಿ ಬರೋ ಕೆಟ್ಟ ಅತ್ತೆ ನೆನೆಸ್ಕೊಂಡು ನೆನೆಸ್ಕೊಂಡು ನನ್ನ ಅತ್ತೆನೂ ಹಾಗೇ ಇದ್ದರೆ ಏನಪ್ಪ ಮಾಡೋದು ಅನ್ನೋ ಚಿಂತೆ ನನಗೆ ದಿನ ದಿನ ಕಾಡ್ತಾ ಇತ್ತು. ಇದೇ ಚಿಂತೆಯಲ್ಲಿದ್ದೆ. ಎಲ್ಲರೂ ಮದುವೆ ಆಗೋರು ತಮ್ಮ ಗಂಡ ಹೇಗಿರ್ತಾರೆ ಅನ್ನೋ ಒಂದು ಯೋಚನೆಯಲ್ಲಿದ್ದರೆ, ನಾನು ನನ್ನ ಅತ್ತೆ ಹೇಗಿರ್ತಾರೆ ಅನ್ನೋ ಯೋಚನೆಯಲ್ಲೇ ದಿನ ಕಳೀತಾ ಇದ್ದೆ. ಹಾಗೆ ನಮ್ಮ ಮನೆಯವರು ನನ್ನನ್ನು ನೋಡಿದ್ರು, ನಾನು ಅವ್ರಿಗೆ ಇಷ್ಟ ಆದೆ, ನನಗೂ ಅವ್ರು ಇಷ್ಟ ಆದರು, ಹಾಗೆ ಅಪ್ಪ ಅಮ್ಮ ಎಲ್ಲರಿಗೂ ಇಷ್ಟ ಆಯಿತು. ಆದರೆ ನನಗೆ ಒಂದೇ ಭಯ ಶುರುವಾಯಿತು, ಏನಂದರೆ ನನ್ನ ಅತ್ತೆ ಹೇಗಿರ್ತಾರಪ್ಪ ಅಂತ. ಆದರೆ ನಿಜ ಹೇಳಬೇಕು ಅಂದರೆ ನಾನಿವತ್ತು ಇಷ್ಟು ಸಂತೋಷವಾಗಿ ಇಷ್ಟು ಫ್ರೀ ಆಗಿದ್ದೀನಿ ಅಂದರೆ ಆ ನನ್ನ ಅತ್ತೆ ಅಲ್ಲ, ಸಾರಿ, ಅತ್ತೆ ಅಂದರೆ ತಪ್ಪಾಗುತ್ತೆ, ಅಮ್ಮ ಅಂತಲೇ ಹೇಳ್ಬೋದು. ಅವರಿಂದನೇ ಕಾರಣ ನಾನು ಇಷ್ಟು ಸಂತೋಷವಾಗಿರೋದಕ್ಕೆ. ಅವತ್ತು ನನಗೆ ಮದುವೆ ದಿನವೇ ಆ ಗಾಬರಿಗೂ ಆ ಟೆನ್ಷನಿಗೂ ಏನೋ ಗೊತ್ತಿಲ್ಲ, ಜ್ವರ ಶುರುವಾಗಿತ್ತು. ಹಿಂದಿನ ದಿನ ನಾನಂತೂ ಫುಲ್ ಪೇಷಂಟಾಗಿ ಮಲಗಿಬಿಟ್ಟಿದ್ದೆ. ಚೌಟ್ರಿಗೆಲ್ಲ ಹೋಗಿದ್ವಿ ನಾವು, ಅವ್ರು ಕೂಡ ಅಲ್ಲೇ ಇದ್ದರು. ನಾನು ಊಟ ಮಾಡಿರಲಿಲ್ಲ, ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ವಾಮಿಟ್ ಆಗಿತ್ತು ಜ್ವರದಿಂದ. ಆದರೆ ನನ್ನ ಅಮ್ಮ ಅನ್ನೋ ಅತ್ತೆ ಬಂದು ನನಗೆ ಅವತ್ತೇ ಇಡ್ಲಿ ತಿನ್ನಿಸಿ ಹೋಗಿದ್ರು. ಯಾಕಂದರೆ ನಾಳೆ ನೀನು ನಮ್ಮನೆ ಸೊಸೆ ಆಗೋಳು, ನನ್ನ ಮಗಳ ಥರ ನೀನು ಚೆನ್ನಾಗಿರಬೇಕು ಅಂತ. ಅವತ್ತೇ ನಾನು ಕಣ್ಣೀರು ಹಾಕ್ಬಿಟ್ಟೆ, ಇಲ್ಲ ನಾನು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೀನಿ, ನನ್ನ ಅತ್ತೆ ದೇವರಂಥವ್ರು ಅಂತ. ನನಗೆ ಇಬ್ಬರು ಗಂಡು ಮಕ್ಕಳು. ಅವರ ಡೆಲಿವರಿ ಟೈಮಲ್ಲೂ ಕೂಡ ಅವರು ನನಗೆ ತಾಯಿ ಥರ ನನ್ನ ಜೊತೆನೇ ಇದ್ದರು. ನನಗೆ ಸೆಕೆಂಡ್ ತಾಯಿ ಅಂತಲೇ ನಾನು ಹೇಳ್ಬೋದು. ತುಂಬ ಅಂದರೆ ತುಂಬ ಕೇರಾಗಿ ನೋಡ್ಕೊಳ್ತಾ ಇದ್ದಾರೆ. ನನ್ನ ಮಕ್ಕಳನ್ನಾಗಿರ್ಬೋದು, ನನ್ನ ಗಂಡನಾಗಿರ್ಬೋದು, ಹಾಗೆ ನನ್ನನ್ನು, ಹಾಗೆ ನನ್ನ ತಂದೆ ತಾಯಿಯನ್ನು ಕೂಡ ಅವರು ಆತ್ಮೀಯರಾಗಿ ನೋಡ್ಕೊಳ್ತಾ ಇದ್ದಾರೆ. ನಾನು ಯಾಕಿವತ್ತು ಈ ವಿಚಾರನ ಹೇಳ್ತಾ ಇದ್ದೀನಿ ಅಂದರೆ, ಇವಾಗಿನ ಕಾಲದಲ್ಲಿ ಕೆಲವು ಹೆಣ್ಮಕ್ಳು ಗಂಡ ಹೇಗಿರ್ತಾರೆ ಅನ್ನೋ ಯೋಚನೆ ಜೊತೆಗೆ ಅತ್ತೆ ಮಾವ ಇರಬಾರ್ದು, ಸಪ್ರೇಟಾಗಿರಬೇಕು, ಹಾಗೆ ಹೀಗೆ ಅಂತ ತುಂಬಾ ಒಂಥರ ಇದನ್ನು ಒಂದು ಟ್ರೆಂಡ್ ಮಾಡಿಬಿಟ್ಟಿದ್ದಾರೆ. ಆದರೆ ನಾನು ಅವರಿಗೆಲ್ಲ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ಹೇಗಿರ್ತೀವೋ ಅವ್ರು ಹಾಗೆ ಇರ್ತಾರೆ. ನಾವು ಅವರಲ್ಲಿ ನಮ್ಮ ತಾಯಿನ ಕಂಡ್ರೆ ಅವ್ರು ಖಂಡಿತ ನಮ್ಮನ್ನು ಮಗಳ ಥರ ನೋಡಿಕೊಂಡೇ ನೋಡ್ಕೊತಾರೆ. ಯಾರಿಗೇ ಆದರೂ ಮದುವೆ ಆದ ಫಸ್ಟಲ್ಲಿ ಮಗನ ಹೆಂಡತಿ ತನ್ನ ಕಡೆಗೆ ಎಳ್ಕೊಂಡು ನನ್ನನ್ನು ಅಂದರೆ ಇಷ್ಟು ವರ್ಷ ಸಾಕಿರ್ತೀವಿ, ನನ್ನನ್ನು ದೂರ ಮಾಡ್ತಾರೆ ಅನ್ನೋ ಒಂದು ಭಾವನೆ ಅವರೆಲ್ಲರಲ್ಲಿ ಇರುತ್ತೆ. ನಾವು ಆ ಭಾವನೆಗೆ ಎಡೆ ಕೊಡಬಾರ್ದು. ಇವರು ನಿಮ್ಮ ಮಗನೇ, ನಿಮ್ಮ ಜೊತೆನೇ ಇರ್ತಾರೆ, ನಿಮ್ಮಿಂದ ನಮಗೆ ಸಿಕ್ಕಿದ್ದು ಅನ್ನೋ ಒಂದು ಭಾವ ಅವರಲ್ಲಿ ಮೂಡಿಸಿದ್ರೆ ಖಂಡಿತ ಯಾವ ಅತ್ತೆನೂ ಕೆಟ್ಟತ್ತೆ ಆಗಲ್ಲ, ಹಾಗೆ ಸೊಸೆ ಮಗಳಾಗೇ ಇರ್ತಾಳೆ. ಇದು ನನ್ನ ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ.